ಭಾರತದ 15ನೇ ಉಪರಾಷ್ಟ್ರಪತಿ ಹಾಗೂ ರಾಜ್ಯಸಭಾ ಸಭಾಪತಿಯಾಗಿ ಎನ್ಡಿಎ ಅಭ್ಯರ್ಥಿ ಚಂದ್ರಾಪುರಂ ಪೊನ್ನುಸಾಮಿ ರಾಧಾಕೃಷ್ಣನ್ ಅವರು ಆಯ್ಕೆಯಾಗಿದ್ದಾರೆ. 452 ಮತಗಳನ್ನು ಪಡೆದು ರಾಧಾಕೃಷ್ಣನ್ ಅವರು 300 ಮತ ಪಡೆದ ವಿಪಕ್ಷ ಒಕ್ಕೂಟದ ಅಭ್ಯರ್ಥಿ ನ್ಯಾಯಮೂರ್ತಿ ಸುದರ್ಶನ್ ರೆಡ್ಡಿ ಅವರನ್ನ ಸೋಲಿಸಿದ್ರು. ಒಟ್ಟು 788 ಅರ್ಹ ಸಂಸದರ ಪೈಕಿ 767 ಮಂದಿ ಮತ ಚಲಾಯಿಸಿದ್ರು. 752 ಮತಗಳು ಸಿಂಧುವಾಗಿದ್ದು 15 ಮತಗಳು ಅಸಿಂಧುವಾಗಿದೆ ಅಂತ ಚುನಾವಣಾಧಿಕಾರಿ ಪಿಸಿ ಮೋದಿ ಹೇಳಿದ್ದಾರೆ. ಸಂಸದರು ಮತ ಚಲಾಯಿಸುವಾಗ ಇಷ್ಟೊಂದು ಮತಗಳು ಅಸಿಂಧುವಾಗಿದ್ದು ಹೇಗೆ ಅನ್ನೋದು ನಿಗೂಢವಾಗಿದೆ. ಆರ್ಎಸ್ಎಸ್ ಮೂಲದ ತಮಿಳುನಾಡಿನ 68 ವರ್ಷದ ಸಿಪಿ ರಾಧಾಕೃಷ್ಣನ್ ಹಿಂದೆ ಬಿಜೆಪಿ ಸಂಸದರಾಗಿದ್ದರು. ಹಾಲಿ ಮಹಾರಾಷ್ಟ್ರ ರಾಜ್ಯಪಾಲರಾಗಿದ್ದ ಅವರನ್ನ ಎನ್ಡಿಎ ಉಪರಾಷ್ಟ್ರಪತಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಲಾಗಿತ್ತು. ಅವರ ಎದುರಾಳಿಯಾಗಿ ಇಂಡಿಯಾ ಮೈತ್ರಿಕೂಟದಿಂದ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶ ಬಿ ಸುದರ್ಶನ್ ರೆಡ್ಡಿ ಕಣದಲ್ಲಿದ್ದರು. ಜಗದೀಪ್ ಧನ್ಕರ್ ಜುಲೈ 21ರಂದು ಉಪರಾಷ್ಟ್ರಪತಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ 50 ದಿನಗಳ ನಂತರ ಈ ಚುನಾವಣೆ ನಡೆಯಿತು. ಮಂಗಳವಾರ ಬೆಳಗ್ಗೆ 10ರಿಂದ ಸಂಜೆ 5ರವರೆಗೆ ಮತದಾನ ನಡೆದಿತ್ತು. 98.3% ಮತದಾನ ನಡೆದಿರುವುದಾಗಿ ವರದಿಗಳು ಹೇಳಿವೆ. ಬೆಳಗ್ಗೆ 10 ಗಂಟೆಗೆ ಮತದಾನ ಆರಂಭ ಆಗ್ತಾ ಇದ್ದಂತೆ ಸಂಸತ್ ಭವನಕ್ಕೆ ಆಗಮಿಸಿದ ಪ್ರಧಾನಿ ನರೇಂದ್ರ ಮೋದಿ ಅವರು ಮೊದಲು ಮತ ಚಲಾಯಿಸಿದ್ರು. ಕೇಂದ್ರ ಸಚಿವರಿಂದ ಹಿಡಿದು ವಿರೋಧ ಪಕ್ಷದ ನಾಯಕರವರೆಗೆ ಎಲ್ಲರೂ ಪೇಪರ್ ಬ್ಯಾಲೆಟ್ ಮೂಲಕ ಉಪಾಧ್ಯಕ್ಷ ಅಭ್ಯರ್ಥಿಗೆ ತಮ್ಮ ಮತವನ್ನ ಚಲಾಯಿಸಿದ್ರು. ಕೇಂದ್ರ ಸಚಿವರಾದ ಅಮಿತ್ ಶಾ, ರಾಜನಾಥ್ ಸಿಂಗ್, ಶಿವರಾಜ್ ಸಿಂಗ್ ಚೌಹಾಣ್, ಕಿರಣ್ ರಿಜಿಜು ಕೂಡ ಮತ ಚಲಾಯಿಸಿದ್ರು. ಉಪರಾಷ್ಟ್ರಪತಿ ಅನುಪಸ್ಥಿತಿಯಲ್ಲಿ ಮೇಲ್ಮನೆಯ ಕಲಾಪಗಳ ಅಧ್ಯಕ್ಷತೆ ವಹಿಸಿದ್ದ ರಾಜ್ಯಸಭೆಯ ಉಪಸಭಾಪತಿ ಹರಿವಂಶ್ ಅವರೂ ಕೂಡ ಇತರರೊಂದಿಗೆ ಮತ ಚಲಾಯಿಸಿದ್ರು. ವಿರೋಧ ಪಕ್ಷದ ಕಡೆಯಿಂದ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಸಂಸದೀಯ ಪಕ್ಷದ ಅಧ್ಯಕ್ಷೆ ಸೋನಿಯಾ ಗಾಂಧಿ, ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ, ಸಂಸದರಾದ ಶಶಿ ತರೂರ್, ಪ್ರಿಯಾಂಕಾ ಗಾಂಧಿ, ಜೈರಾಮ್ ರಮೇಶ್ ಕೂಡ ಬೆಳಗ್ಗೆ ಮತ ಚಲಾಯಿಸಿದ್ರು. ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಸೇರಿದಂತೆ ಇತರರು ಮತ ಚಲಾಯಿಸಿದ್ರು. ಜೈಲಿನಲ್ಲಿರುವ ಬಾರಾಮುಲ್ಲಾ ಸಂಸದ ಎಂಜಿನಿಯರ್ ರಶೀದ್ ತಮ್ಮ ಮತ ಚಲಾಯಿಸೋಕೆ ನ್ಯಾಯಾಲಯದಿಂದ ವಿಶೇಷ ಅನುಮತಿ ಪಡೆದಿದ್ರು. ರಾಜ್ಯಸಭೆಯ 245 ಸ್ಥಾನಗಳಲ್ಲಿ 6 ಮತ್ತು ಲೋಕಸಭೆಯ 543 ಸ್ಥಾನಗಳಲ್ಲಿ 1 ಸ್ಥಾನ ಖಾಲಿ ಇತ್ತು. ಹಾಗಾಗಿ ಸಂಸತ್ತಿನ ಪ್ರಸ್ತುತ ಬಲ 781 ಆಗಿತ್ತು. ಇದರೊಂದಿಗೆ ಬಹುಮತದ ಸಂಖ್ಯೆ 391ಕ್ಕೆ ಇಳಿದಿತ್ತು. ಎನ್ಡಿಎ 427 ಸಂಸದರನ್ನ ಹೊಂದಿದ್ರೆ ವಿರೋಧ ಪಕ್ಷದ ಪಾಳೆಯ 315 ಸದಸ್ಯರ ಬಲ ಹೊಂದಿತ್ತು. ಮತದಾನದಿಂದ ಒಟ್ಟು 13 ಸಂಸದರು ದೂರ ಉಳಿದಿದ್ರು. ಮತದಾನವನ್ನ 3 ಪಕ್ಷಗಳು ಬಹಿಷ್ಕರಿಸಿರುವುದಾಗಿ ಘೋಷಣೆ ಮಾಡಿದ್ವು. ನವೀನ್ ಪಟ್ನಾಯಕ್ ನೇತೃತ್ವದ ಬಿಜು ಜನತಾದಳ ಅಂದರೆ ಬಿಜೆಡಿಯ 7 ಸಂಸದರು ಮತ್ತು ಕೆಸಿಆರ್ ನೇತೃತ್ವದ ಬಿಆರ್ಎಸ್ನ 4 ಸಂಸದರು ಸೇರಿದಂತೆ ಒಟ್ಟು 11 ರಾಜ್ಯಸಭಾ ಸದಸ್ಯರು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಮತದಾನದಿಂದ ದೂರ ಉಳಿದಿದ್ರು. ಅಲ್ಲದೆ ಓರ್ವ ಶಿರೋಮಣಿ ಅಕಾಲಿದಳ ಅಂದ್ರೆ ಎಸ್ಎಡಿ ಎಂಪಿ ಮತ್ತು ಒಬ್ಬರು ಸ್ವತಂತ್ರ ಎಂಪಿ ಕೂಡ ಚುನಾವಣೆಯಿಂದ ದೂರ ಉಳಿದಿದ್ರು. ಬಿಜೆಡಿ ಸಂಸದರಾದ ಸಸ್ಮಿತ್ ಪಾತ್ರ, ಮುನ್ನಾ ಖಾನ್, ನಿರಂಜನ್ ಬಿಶಿ, ಮಾನಸ್ ರಂಜನ್ ಮಂಗರಾಜ್, ಸುಲತಾ ಡಿಯೋ, ದೇಬಶೀಶ್ ಸಾಮಂತರಾಯ ಮತ್ತು ಸುಭಾಶಿಷ್ ಖುಂಟಿಯಾ, ಬಿಆರ್ಎಸ್ ಸಂಸದರಾದ ಕೆಆರ್ ಸುರೇಶ್ ರೆಡ್ಡಿ, ರವಿಚಂದ್ರ ವಡ್ಡಿರಾಜು, ದಾಮೋದರ್ ರಾವ್ ದಿವಕೊಂಡ ಮತ್ತು ಬಿ ಪಾರ್ಥಸಾರಥಿ ರೆಡ್ಡಿ, ಎಸ್ಎಡಿ ಸಂಸದೆ ಹರ್ಸಿಮ್ರತ್ ಕೌರ್ ಮತ್ತು ಪಕ್ಷೇತರ ಸಂಸದ ಸರಬ್ಜಿತ್ ಸಿಂಗ್ ಖಾಲ್ಸಾ ಮತದಾನದಿಂದ ದೂರ ಉಳಿದವರಾಗಿದ್ದಾರೆ. ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿ ರೆಡ್ಡಿಯವರನ್ನ ಎಎಪಿ ಬೆಂಬಲಿಸಿತ್ತು. ಚುನಾವಣೆಯಲ್ಲಿ ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದ್ದ ರೆಡ್ಡಿ ಅವರು ಫಲಿತಾಂಶ ಏನೇ ಇದ್ರೂ ಸಂವಿಧಾನಕ್ಕಾಗಿ ಹೋರಾಡೋದನ್ನ ಮುಂದುವರಿಸೋದಾಗಿ ಹೇಳಿದ್ರು. ಸಂವಿಧಾನದ ಪರ ತಮ್ಮ ಬದ್ಧತೆಯನ್ನ ವ್ಯಕ್ತಪಡಿಸಿದ ಅವರು ಚುನಾವಣೆಯಲ್ಲಿ ಸೋತರೂ ಗೆದ್ರೂ ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿಯೋದಾಗಿ ಹೇಳಿದ್ರು. ಈ ನಡುವೆ ವೈಎಸ್ಆರ್ಸಿಪಿ ಅಧ್ಯಕ್ಷ ಜಗನ್ಮೋಹನ್ ರೆಡ್ಡಿ ಎನ್ಡಿಎ ಅಭ್ಯರ್ಥಿ ಸಿಪಿ ರಾಧಾಕೃಷ್ಣನ್ ಅವರನ್ನ ಬೆಂಬಲಿಸಿದ್ದಕ್ಕಾಗಿ ಕಾಂಗ್ರೆಸ್ ವಾಗ್ದಾಳಿ ನಡೆಸಿದೆ. ಪ್ರಜಾಸತ್ತಾತ್ಮಕ ಶಕ್ತಿಗಳೊಂದಿಗೆ ನಿಲ್ಲದೆ ದ್ರೋಹ ಬಗೆಯಲಾಗಿದೆ ಅಂತ ಅದು ಆರೋಪಿಸಿದೆ. ಸಿಬಿಐ ಪ್ರಕರಣಗಳ ಭಯದಿಂದ ಆರ್ಎಸ್ಎಸ್ ಅಭ್ಯರ್ಥಿಯನ್ನ ಬೆಂಬಲಿಸಿದೆ. ಆಂಧ್ರಪ್ರದೇಶದ ಜನ ಈ ದ್ರೋಹವನ್ನ ಮರೆಯೋದಿಲ್ಲ ಅಂತ ಕಾಂಗ್ರೆಸ್ ನಾಯಕ ಮಾಣಿಕ್ಯಂ ಠಾಗೋರ್ ಎಕ್ಸ್ ಪೋಸ್ಟ್ನಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.